ಕೇವಲ ಒಂದು ಕಟ್ಟಡದಿಂದ ಆರಂಭವಾದ ಕನಸು, ಇಟ್ಟಿಗೆ ಇಟ್ಟಿಗೆಯಂತೆ ಕಟ್ಟಲ್ಪಟ್ಟ ವಿಶ್ವಾಸವೇ ದೇಶ್ ನೀಟ್ Academy.
Academy ಎಂದರೆ ಕೇವಲ ಒಂದು ನಾಮಕಾವಸ್ತು ಕೋಚಿಂಗ್ ಸೆಂಟರ್ ಅಲ್ಲ, ಇದು ಮಕ್ಕಳನ್ನು ವೈದ್ಯರನ್ನಾಗಿ ಮಾಡಲು ಬೇಕಾಗಿರುವ ತಪಸ್ವಿ ಮಂದಿರ. ಇಲ್ಲಿ ಇರುವಂಥ ಪ್ರತಿಯೊಂದು ಅಂಶದಲ್ಲೂ ಒಂದು ಪಾಸಿಟಿವ್ ವೈಬ್ರೇಷನ್ಸ್ಗಳ ಸೃಷ್ಟಿ, ಧ್ಯಾನ ಮಂದಿರದ ಒಂದು ನಿಶಬ್ದ ಹಾಗೂ ಹಚ್ಚ ಹಸಿರಿನಿಂದ ಕೂಡಿದ ಹೂದೋಟ, ಪ್ರಶಾಂತತೆಯ ತಪಸ್ವಿ ವಾತಾವರಣ ಮತ್ತು modernised infrastructure, well designed AC class rooms and well equipped ಹಾಸ್ಟೆಲ್ಸ್ಗಳು. ಈ ದೇಶ್ ನೀಟ್ ಅಕಾಡೆಮಿಯು ರಚನಾಕಾರರ ಕಲ್ಪನೆಯಾಗಿದ್ದು, ಆ ಕಲ್ಪನೆಯಂತೆ ಮೂಡಿಬರಲು ಹಲವಾರು ಕೈಗಳ ಪರಿಶ್ರಮ ಹಾಗೂ MD Avinash ರವರ ಬಿಡದ ಛಲದ ಪ್ರತಿಫಲವೇ ಈ ದೇಶ್ ನೀಟ್ Academy.
ಏನೂ ಇತಿಹಾಸವಿಲ್ಲದೆ ಬರೀ ಕಲ್ಪನೆಯಲ್ಲೇ ರೂಪುಗೊಂಡಿರುವ ಈ ವಿಶೇಷ ರಚನೆ ಕಟ್ಟಡಕ್ಕೆ ಜೀವ ತುಂಬಿದ್ದು ಉಪನ್ಯಾಸಕ ವೃಂದದವರು. ಅದರಲ್ಲೂ ವಿಶೇಷವಾಗಿ ಅಕಾಡೆಮಿಕ್ ಮುಖ್ಯಸ್ಥರಾದ ಬ್ರಹ್ಮ ಗಾಯಕ್ವಾಡ್ ರವರ ಕಾಣಿಕೆ ಸ್ಮರಣೀಯವಾದುದು. ತದನಂತರ ಉಳಿದ ಉಪನ್ಯಾಸಕ ವೃಂದದವರ ಸಹಕಾರವೇ ಈ ನಮ್ಮ ದೇಶ್ ಸಿಂಧೂರ ಕಾರ್ಯಕ್ರಮಕ್ಕೆ ಸಾಕ್ಷಿ.
ಇದು ಒಂದು ಸೀಮಿತ ಅವಧಿಗೆ ನಡೆಯತಕ್ಕಂತಹ ಕೋಚಿಂಗ್ ಸೆಂಟರ್ ಅಲ್ಲ, ನಿರಂತರ ಬೋಧನೆ ಮತ್ತು ಅಧ್ಯಯನ ತರಗತಿಗಳ ಮಂದಿರ.
ಬೆಳಗ್ಗೆ 6 ಗಂಟೆಯಿಂದ ರಾತ್ರಿ 12 ಗಂಟೆಯವರೆಗೂ ಮಕ್ಕಳ ಏಕಾಗ್ರತೆಯ ಕಾಪಾಡಿಕೊಂಡು ನಿರಂತರ ಅಧ್ಯಯನಶೀಲರನ್ನಾಗಿ ಮಾಡುವುದೇ ಸಂಸ್ಥೆಯ ಮುಖ್ಯ ಧ್ಯೇಯವಾಗಿದೆ.
ನಮ್ಮ ಸಮಾಜದ ಬೇರೆ ಬೇರೆ ವೃತ್ತಿಗಳನ್ನು ನಾವು ಗಮನಿಸಿದರೆ ಅದರಲ್ಲಿ ಶ್ರೇಷ್ಠವಾದ ವೃತ್ತಿ ಈ ವೈದ್ಯ ವೃತ್ತಿ. ಈ ವೃತ್ತಿಯನ್ನು ಅಲಂಕರಿಸುವುದು ಬಡವರ ಮಕ್ಕಳ ಕನಸು. ಆ ಕನಸನ್ನು ನನಸು ಮಾಡಿಸಲೆಂದೇ ಹುಟ್ಟಿರುವ ಶಿಕ್ಷಣ ಸಂಸ್ಥೆಯೇ ಈ ದೇಶ್ ನೀಟ್ Academy.
ನನ್ನ ಹೆಸರು ದಿಶಿನ್ ಅಂತ, ನಾನು ಕೊಡಗಿಂದ ಬಂದಿದ್ದೀನಿ.
ನನ್ನ ಹೆಸರು ಆತ್ಮೀಯ ಅಂತ. ನಾನು PU ಮುಗಿಸಿದ್ದು ವಾಗ್ದೇವಿ PU college. Actually ನಾನು ಹೋದ ವರ್ಷ ನೀಟ್ ಸ್ಕೋರ್ 507.
ನನ್ನ ಹೆಸರು ಸುಚಿಂತ್ ಅಂತ. ನಾನು ತೀರ್ಥಹಳ್ಳಿಯಿಂದ ಬಂದಿದ್ದೀನಿ. ಲಾಸ್ಟ್ ಇಯರ್ ವಾಗ್ದೇವಿ PU ಕಾಲೇಜಲ್ಲಿ ಓದಿದ್ದೀನಿ.
ಕಳೆದ ವರ್ಷ ನಾನು ನೀಟ್ ಎಕ್ಸಾಮ್ ಬರೆದಾಗ ನನ್ನ ಮಾರ್ಕ್ಸು 365 ಆಗಿತ್ತು. 355 ಆದಾಗ ನನಗೆ ಸೀಟ್ ಸಿಗಲ್ಲ ಅಂತ ಗೊತ್ತಾಯಿತು. ಸೊ ನಮ್ಮ ಮನೇಲಿ ಕೇಳಿದಾಗ ನಾನು ಮತ್ತೆ ಇನ್ನೊಂದು ವರ್ಷ ಲಾಂಗ್ ಟರ್ಮ್ ಹೋಗ್ಬೇಕಂತ ನಾನು ಯೋಚನೆ ಮಾಡ್ತೀನಿ.
ಇಲ್ಲೇ ನೀಟ್ ಅಕಾಡೆಮಿ, ಲಾಂಗ್ ಟರ್ಮ್ ಅಕಾಡೆಮಿನ ಹುಡುಕ್ತಿದ್ದೆ. ಕ್ರಿಯೇಟಿವ್, ಎಕ್ಸಲೆಂಟ್ ತುಂಬ ಕಡೆ ನೋಡಿದೆ. ಎಲ್ಲೂ ಫೀಸ್ ಸ್ಟ್ರಕ್ಚರಿಂದ ಹಿಡಿದ್ಬಿಟ್ಟು ಯಾವುದೂ ಸೆಟ್ ಆಗಿಲ್ಲ. ಸೊ ಅವಾಗ ಇಲ್ಲೇ ಮಲೆನಾಡಲ್ಲೇ ಯಾವ್ದಾದ್ರು ಅಕಾಡೆಮಿ ಸಿಕ್ಕಿದ್ರೆ ಹೆಲ್ಪ್ ಆಗುತ್ತೆ ಅಂತ ಹುಡುಕ್ತಿದ್ದಾಗ ಧರ್ಮೇಶ್ ಸರ್ ರೆಫರ್ ಮಾಡಿದ್ರು ಈ ಅಕಾಡೆಮಿನ.
ನನಗೆ ಅಲ್ಲಿ ತುಂಬ ಇಷ್ಟ ಆಯಿತು. ಇವನ್ ಫ್ಯಾಕಲ್ಟಿಗಳ ಜೊತೆನೂ ಮಾತಾಡ್ಸಿದ್ರು. ಅದೆಲ್ಲ ಇಷ್ಟ ಆಗಿ ನಾನು ಇಲ್ಲಿ ಜಾಯ್ನ್ ಆದೆ.
ಒಂದು ಅವರ ಇಲ್ಲಿ ಈ ಅಕಾಡೆಮಿಲಿ ಇರ್ತಕ್ಕಂಥ ಪ್ಲ್ಯಾನ್ಸ್ಗಳು, ಬೆಳಗ್ಗೆಯಿಂದ ಒಂದು ದಿನ ಕಂಪ್ಲೀಟ್ ರಾತ್ರಿ ತನಕ ಏನು ಪ್ಲ್ಯಾನ್ ಇದೆ ಇವ್ರದ್ದು, ಆ ಪ್ಲ್ಯಾನ್ಗಳು ಎಲ್ಲನೂ ಕೇಳಿದ ಮೇಲೆ ನನಗೆ ನಾನು ಹಿಂದೆ ಓದಿದ ಅಕಾಡೆಮಿಗಿಂತ ಇಲ್ಲಿ ನಾನಿದ್ದರೆ ನನಗೆ ಪಕ್ಕಾ ಸೀಟ್ ಆಗುತ್ತೆ ಅನ್ನೋ ಒಂದು ಕಾನ್ಫಿಡೆನ್ಸ್ ನನಗೆ ಅವು ಆ ದಿನನೇ ಬರುತ್ತೆ.
ಈ ವರ್ಷ ಆಲ್ಮೋಸ್ಟ್ ಎಲ್ಲದೂ, not only ಒಬ್ಬೊಬ್ರದ್ದೆಲ್ಲ, ಇಡೀ ಕ್ಯಾಂಪಸ್ ರಿಸಲ್ಟ್ ಕೂಡ ಚೆನ್ನಾಗಿ ಬರುತ್ತೆ. ಫೈನಲಿ ಏನಂದ್ರೆ, ನೀಟ್ ಅಕಾಡೆಮಿ ಅಂದ್ರೆ ದೇಶ academy.
Thank you very much, Vignesh sir, playing in a wonderful VT. One.